Hi, hello, good morning. ಇವತ್ತು 46ನೇ ದಿನದ vlog. ಸೊ ಕಂಟಿನ್ಯೂಸ್ ವ್ಲಾಗ್ಗಳನ್ನೆಲ್ಲ ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರಾ ಆಲ್ರೆಡಿ. ಸೊ ನಿನ್ನೆ ಹೋಗಿದ್ದ ವಿಷಯ ಏನಾಯಿತು ಅಂತ ಹೇಳಿ ನಿನ್ನೆ ವೀಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಸೊ ಈ ಮುಂದುವರೆದ ಭಾಗ ಅಂತ ಹೇಳಿದರೆ, ಮನೆ ಕಟ್ಟೋಕ್ಕೆ ಅಂದರೆ ಗೋಡೆ ಎಲ್ಲ ಇದೆ, ಮಧ್ಯದಲ್ಲಿ ಬೇಕಾಗಿರೋ ರೂಮ್ ಫೆಸಿಲಿಟಿ, ನನಗೆ ಬೇಕಾಗಿರೋವಂಥ ಫೆಸಿಲಿಟಿ ಮಾಡ್ಕೊಳ್ಳೋದು, ನನಗೆ ಏನು ಅನುಕೂಲ ಆಗಿದೆ ಅದ್ರ ಬಗ್ಗೆ ಎಲ್ಲ ನಾನು ಒಂದು ವೀಡಿಯೋ ಮಾಡಾಕ್ತೀನಿ. ಸೊ ಎಷ್ಟು ಎಸ್ಟಿಮೇಟ್ ಆಗಿದೆ ಮತ್ತು ಎಷ್ಟು ಅಮೌಂಟ್ ಖರ್ಚಾಗ್ಬೋದು ಅಂತ ಹೇಳಿ ಅವ್ರು ಹೇಳಿದ್ದಾರೆ ನನಗೆ. ಆ್ಯಕ್ಚುಲಿ ಪಾಯ ಹಾಕಿ ನಾನೇನು ಮನೆ ಕಟ್ತಾ ಇಲ್ಲ. ಆಲ್ರೆಡಿ ಅದು ಗೋಡೆ ಥರ ಬಂದು ದನಿಗೆ ಅಂತ ಹೇಳ್ಬಿಟ್ಟು ಮನೆ ಕಟ್ಟಿರೋದಲ್ವ, ದನಗಳಿಗೆ ಅಂತ. ಸೊ ಅದು ಒಂದು ಲೆವೆಲಲ್ಲಿ ರೆಡಿಯಾಗಿದೆ. ಸೊ ಒಳಗಡೆ ಬೇಕಾಗಿರೋ ರೂಮ್ ಫೆಸಿಲಿಟಿ ಮತ್ತು ಅಡುಗೆ ಮನೆ ಮತ್ತು ನಾನು ಫೈರಿಂಗ್ ಮಾಡೋವಂಥದ್ದಕ್ಕೆಲ್ಲ ನಾನು ಅಡುಗೆ ಮನೆಯಲ್ಲೇ ಬೆಂಕಿ ಹಾಕೋ ಥರ ಒಂದು ವ್ಯವಸ್ಥೆ ಮಾಡ್ಕೋಬೇಕು. ಮತ್ತು ಟೆರಕುಟ್ಟಾಗೆ ಅಂತಲೇ ಒಂದು ರೂಮ್ ಸಪ್ರೇಟ್ ಇಡಬೇಕು. ಯಾಕಂದರೆ ಮೆಟೀರಿಯಲ್ಸ್ ಎಲ್ಲ ತುಂಬ ತುಂಬ್ಕೊಂಡಿದ್ದೀನಲ್ವ. ಸೊ ಅದಕ್ಕೆ ಎಷ್ಟೇ ಮೆಟೀರಿಯಲ್ ಇದ್ರೂ ಅದಕ್ಕೆ ಜಾಗನೇ ಸಾಕಾಗಲ್ಲ, ಟೇಬಲ್ಸ್ಗಳು ಸಾಕಾಗಲ್ಲ. ಬಟ್ ಏನು ಅಂದರೆ ಅದನ್ನು ಮಾಡ್ತಾ ಮಾಡ್ತಾ ಅದೊಂದು ಇಂಡಸ್ಟ್ರಿ ಥರನೇ ಆಗ್ಬಿಡ್ತಾಯಿತ್ತು ಮನೆಯೇ. ಆ ಥರ ಒಂದು ಟೆರಕುಟ್ಟದಂದರೆ. ಈಗ ಆಲ್ರೆಡಿ ಒಬ್ಬರು ಮೇಸ್ತ್ರಿ ಬಂದು ನೋಡಿದ್ದಾರೆ. ಸೊ ಎಸ್ಟಿಮೇಟ್ ಎಷ್ಟಾಗ್ಬೋದು ಅಂತಲೂ ಹೇಳಿದರು. ಕಂಪ್ಲೀಟು ಮನೆ ಆಗೋ ಹೊತ್ತಿಗೆ ಒಂದು 3 ಲ್ಯಾಕ್ ಗಂಟ ಖರ್ಚು ಬರುತ್ತೆ ಅಂತ ಹೇಳಿದರು. ಅಷ್ಟು ಬೇಡ, 3 ಲ್ಯಾಕು ಗಂಟ ಅಷ್ಟು ಖರ್ಚು ಮಾಡೋ ಅಷ್ಟು ಕೆಪಾಸಿಟಿ ನನಗಿಲ್ಲ. ಸೊ ನೋಡೋಣ, ಯಾರಾದರೂ ಸ್ವಲ್ಪ ಸ್ವಲ್ಪ ಮೆಟೀರಿಯಲ್ಸ್ ಎಲ್ಲ ಕೊಟ್ಟರೆ ಇನ್ನೂ ಒಳ್ಳೆಯದಾಗುತ್ತೆ, ಬೇಗ ಆಗುತ್ತೆ ಮನೆ. ಸೊ ಅದರಿಂದ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸ್ವಲ್ಪ ಯಾರಾದರೂ ಇನ್ನೂ ತುಂಬ ಜನ ನನಗೆ ಕಮೆಂಟ್ಸ್ ಹಾಕಿದ್ರು ಆ ವಿಡಿಯೋಗೆ ಎಲ್ಪ್ ಬೇಕು ಅಂತ ಹೇಳಿ ಹಾಕಿರೋ ವಿಡಿಯೋಗೆ. ಸೊ ಅವನ್ನೆಲ್ಲ ನಾನು ಕಾಂಟ್ಯಾಕ್ಟ್ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಬೇಕಾದರೆ ಬಂದು ಎಲ್ಪ್ ಮಾಡ್ತೀನಿ ಅನ್ನೋರಿಗೆ ನಾನು ಡೈರೆಕ್ಟ್ ಅಡ್ರೆಸ್ ಕೊಡ್ತೀನಿ. ಸೊ ಬಂದು ಅಲ್ಲಿ ನೋಡಿನೂ ಎಲ್ಪ್ ಮಾಡ್ಬೋದು, ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ನಾನು ಕೊಡಿಸ್ಬಿಡ್ತೀನಿ ಮೆಟೀರಿಯಲ್ನ, ನೀವು ತಗೊಳ್ಳಿ ಅಂತ ಹೇಳಿದರು ಓಕೆ. ಸೊ ಒಂದೊಂದು ಮೆಟೀರಿಯಲ್ ಹಾಕಿದ್ರೂ ಅಲ್ಲಿ ಮನೆ ಕಂಪ್ಲೀಟ್ ಆಗಿಬಿಡುತ್ತೆ ನನಗೆ. ಸೊ ನನಗೇನು ಆಸೆ ಇಲ್ಲ, ಟೆರಕುಟ್ಟದೊಂದು ಚೆನ್ನಾಗಿ ಮಾಡ್ಕೊಂಡು ಹೋಗೋಕ್ಕೊಂದು ಪ್ಲೇಸ್ ಬೇಕು. ನಿನ್ನೆ ಜಂಬೂ ನೆಲ್ಲೆಹಣ್ಣು ತಂದಿದ್ದೆ, ಸೊ ಉಪ್ಪು ಹಾಕಿದ್ದೀನಿ ತೊಳೆದ್ಬಿಟ್ಟು. ಸೊ ಇದು ಸೀಸನ್ನಲ್ಲಿ ತಿಂದರೆ ಒಳ್ಳೆಯದು, ಯಾಕಂದರೆ ಮತ್ತೆ ಅದು ಸಿಗಲ್ವಲ್ಲ, ಸೊ ಅದಕ್ಕೆ ತಂದಿದ್ದೆ. ಮತ್ತು 3 ಬಟರ್ ಫ್ರೂಟ್ ಇದೆ ಹಣ್ಣಾಗಿರೋದು ನೋಡಿ, ಹಣ್ಣಾಗಿದೆ. ಸೊ ಈ ಮೂರನ್ನು ಜ್ಯೂಸ್ ಮಾಡಬೇಕು. ಮತ್ತು ನೈಟ್ ಸಾಂಬಾರ್ಗೆ ರೈಸ್ ಮಾಡಿಬಿಟ್ಟಿದ್ದೀನಿ ಇವಾಗ, ಯಾಕಂದರೆ ಫೈರಿಂಗ್ ಆಗೋಕ್ಕೆ ಹೋಗಬೇಕು. ಈಗ ಒಂದಷ್ಟು ಕ್ಲೇ ವರ್ಕ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಮತ್ತು ಫೈರಿಂಗ್ ಹಾಕ್ಬೇಕಾದ್ರೆ ಒಂದು ಬಾಂಡಿ ಸಾಕಾಗಲ್ಲ, ಅದಕ್ಕೋಸ್ಕರ ಕೆಲವೊಂದು ಇವಾಗ ಇರೋ ಅಂಥದ್ದನ್ನ ನಾನು ಹೋಗಿ ಫೈರಿಂಗ್ ಹಾಕಿ ಬಂದುಬಿಡ್ತೀನಿ. ಇವತ್ತು ಫೈರಿಂಗ್ ಆದರೆ ಅದನ್ನು ತಗೊಂಡು ಮತ್ತೆ ಇನ್ನೊಂದು ಸರಿ ಫೈರಿಂಗ್ ಹಾಕೋಕ್ಕೆ ಸರೋಗುತ್ತೆ. ಇವಾಗ ಕ್ಲೇ ವರ್ಕ್ಗಳು ಜಾಸ್ತಿ ಮಾಡ್ಕೋಬೇಕಾಗಿರೋದ್ರಿಂದ ಒಂದೇ ಸಾರಿ ಹಾಕೋಕ್ಕಾಗಲ್ಲ, ಒಂದು ಬಾಂಡಿ ಹಿಡಿಯೋದೇ ಇಲ್ಲ. ಯಾಕಂದರೆ ಅರ್ಧ ಮುಕ್ಕಾಲು ಬರೀ ಹೊಟ್ಟೆ ಹಿಡ್ಸ್ಕೊಳ್ಳುತ್ತೆ ಬೇಯೋದಕ್ಕೆ. ನಾವು ಕ್ಲೇ ವರ್ಕೆಲ್ಲ ತುಂಬ ತುಂಬಿದ್ರೆ ಏನಾಗುತ್ತೆ ಅಂದರೆ, ನಾವು ಟರ್ನ್ ಮಾಡಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಮಾಡುವಾಗ ಏನಾಗುತ್ತೆ, ಎಲ್ಲ ಕೆಳಗಡೆ ಉದುರೋಗ್ಬಿಡುತ್ತೆ ಕ್ಲೇ ವರ್ಕು. ಆವಾಗ ಏನಾಗುತ್ತೆ, ಉದುರಿದ್ರೆ ಗೊತ್ತಲ್ಲ, ಅವಾಗೆಲ್ಲ ಚಿಕ್ಕ ಮಕ್ಕಳೆಲ್ಲ ಅಲ್ಲಿ ಚೆಲ್ಬಿಟ್ಟು ಏನೇನು ಮಾಡಿದ್ರಲ್ವ, ಆ ಥರ ಕೆಳಗಡೆ ಬಿದ್ದರೆ ಒಡೆದೋಗ್ಬಿಡುತ್ತೆ. ಅರ್ಧ ಬರ್ಧ ಫೈರಿಂಗ್ ಆಗಿದ್ದರೆ, ಅರ್ಧ ಬರ್ಧ ಬೆಂದಿದ್ರೆ ಬಿದ್ದೋಗ್ಬಿಟ್ರೆ ಒಡೆದೋಗ್ಬಿಡುತ್ತೆ. ಸೊ ಅದರಿಂದ ನಾನು ಸ್ವಲ್ಪ ಸ್ವಲ್ಪ ಕ್ಲೇ ವರ್ಕ್ ಮಾಡಿರೋದನ್ನಷ್ಟೇ ಇವಾಗ ಹಾಕ್ತೀನಿ. ಇವಾಗ ಫೈರಿಂಗ್ ಹಾಕಕ್ಕೆ ಹೋಗಬೇಕು. ಬಾಣಲಿ ಇಟ್ಕೊಂಡು ಬಂದಿದ್ದೀನಿ ಮತ್ತು ಒಟ್ಟನ್ನ ಈ ಡಬ್ಬದೊಳಗಡೆ ಇಟ್ಕೊಂಡಿದ್ದೀನಿ. ಈಗ ಹೆಂಗೆ ಎತ್ಕೋಬೇಕು ವಾಪಸ್ಸು? ಎತ್ತಕ್ಕಾಗಲ್ಲ, ನೋಡ್ಬೇಕು. ವೆಯ್ಟು ಅಲ್ಲಿ ವೀಲ್ ಚೇರ್ ತಳ್ಳೋಕ್ಕಾಗ್ತದೆ, ಒಂದು ಕೈಲಿ ವೀಡಿಯೋ ಮಾಡ್ಕೊಂಡ್ರು. ಅಯ್ಯೋ, ಸ್ಟ್ರೈಟಿಗೂ ಹೋಗಿ ಎತ್ತಾಗ ಹೋಗ್ತಾಯಿತ್ತು ನೋಡಿ. ಇವಾಗ ಅಲ್ಲಿ ಇಟ್ಟಿದ್ದೀನಿ ಟೇಬಲ್ನ. ಆ ಟೇಬಲ್ ಹೆಂಗೆ ಎಳ್ಕೊಂಡು ಹೋಗ್ಬೇಕು ಆಚೆ ಗೊತ್ತಾಗ್ತಾಯಿಲ್ಲ. ಟೇಬಲು ಇದರಲ್ಲೂ ಮರದ ಊಟ ಇದೆ. ಫೈಯರ್ ಆಗ್ತಾಯಿತ್ತು, ಬೇರೆಯವ್ರ ಕೈಲಿ ತರಿಸಿ ಒಳಗಡೆ ಇಟ್ಕೊಂಡಿದ್ದೀನಿ. ಇನ್ನೇನು ಇವತ್ತು ರಂಪರಾಮಾಯಣ ಆಗುತ್ತೋ, ದೊಡ್ಡ ರಂಪರಾಮಾಯಣ ಏನೋ ಗೊತ್ತಿಲ್ಲ ಇನ್ನೂ. ಬಟ್ ಹೊಗೆ ಆಡ್ತಾಯಿತ್ತು ಇನ್ನೂ. ಏನು ಮಾಡೋದು, ಮೋಡ ಎಲ್ಲ ಕವ್ಕೊಂಡಿತ್ತು. ಸೊ ಅದಕ್ಕೋಸ್ಕರ ವೆದರ್ ಹಿಂಗಿರೋದ್ರಿಂದ ಬರೀ ಎತ್ಕೊಬರೋಕ್ಕಾಗಲ್ಲ ಅಂತೇಳಿ ಒಬ್ರ ಕೈಲಿ ತರಿಸ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಫೈಯರ್ ಆಗಿದೆ ಇದು. ಇದು ಕೂಡ ಫೈಯರ್ ಚೆನ್ನಾಗಾಗಿದೆ. ಆದರೆ ಇದು ನೋಡಿ, ಲಕ್ಷ್ಮೀ ಪೆಂಡೆಂಟ್ ಒಡೆದೋಗ್ಬಿಟ್ಟೈತೆ. ಒಡೆದೋದ್ರೆ ವೇಸ್ಟು. ಆ ಬೀಡನ್ನ ತೆಗೆದು ಮತ್ತೆ ಬೇರೆ ಬೀಡು ಬೇರೆ ಪೆಂಡೆಂಟ್ಗೆ ಹಾಕ್ತೀನಿ. ಮತ್ತು ರೇಷನ್ ತರಕ್ಕೆ ಹೋಗಬೇಕು. ಕೆಲವೊಂದು ಐಟಮ್ಸ್ ಖಾಲಿ ಆಗಿಬಿಟ್ಟಿದ್ದಾವೆ. ಹೋಗೋಣ ಅಂದ್ಕೊಂಡು ಬೆಳಗ್ಗೆಯಿಂದ ಆಗಲೇ ಇಲ್ಲ. ಅದು ಇದು ಪೆಂಡೆಂಟ್ ಮಾಡಿದ್ದೆ, ಇವತ್ತು ಬೇರೆ ಪೆಂಡೆಂಟ್ ಮಾಡಿದ್ದೀನಿ, ತೋರಿಸ್ತೀನಿ. ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ಮತ್ತು ಚಪಾತಿ ಜೊತೆಗೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಪಾತ್ರೆ ತೊಳಿಬೇಕು, ಪಾತ್ರೆ ತೊಳಿಬೇಕು. ಊಟ ಆಯಿತು. ಸೊ ಮಿಕ್ಕಿದ್ದು ಒಂದೆರಡು ಚಪಾತಿ ಮಿಕ್ಕಿದ್ದೆ, ಅಲ್ಲೂ ಹಂಗೆ ಇಟ್ಟಿದ್ದೀನಿ. ಮತ್ತು ನೈಟ್ ಮಾಡಿರೋ ಸಾಂಬಾರು ಸ್ವಲ್ಪ ಬಿಸಿ ಮಾಡಿರ್ತೀನಿ, ನಾಳೆ ಮುದ್ದೆ ಮಾಡ್ಕೊತೀನಿ ಇದಕ್ಕೆ.
ಇವಾಗ ಪಾತ್ರೆ ತೊಳೆದ್ಬಿಟ್ಟು ಕಸ ಗುಡಿಸ್ಬೇಕು. ಕಸ ಗುಡಿಸಿ ಮನೆ ಕ್ಲೀನ್ ಮಾಡಿ ಸ್ವಲ್ಪ ಟೆರಕುಟ್ಟದು ಏನೇನು ಮಾಡಿದ್ದೀನಿ ಅಂತ ಇವತ್ತು ತೋರಿಸ್ತೀನಿ. ಒಂದಷ್ಟು ಕ್ಲೇ ವರ್ಕ್ನ ಇವತ್ತು ಬೇಕಿಂಗ್ ಹಾಕಿದ್ನಲ್ಲ, ಅದೇನಾಗಿದೆ ಅಂತ ಹೊರಗಡೆ ಹೋಗಿ ನೋಡಬೇಕು. ಮಳೆ ಬಂದುಬಿಡುತ್ತೆ ಅಂತ ಬಾಗಿಲು ಮುಂದೆ ಇಡ್ಸ್ಕೊಂಡಿದ್ದೀನಿ. ಸದ್ಯಕ್ಕೇನು ಕಿರಿಕ್ ಮಾಡಿಲ್ಲ, ಇನ್ನೂ ಹೊರಗಡೆ ಹೋಗಿಲ್ಲ ನಾನು, ಹೋದ್ಮೇಲೆ ಗೊತ್ತಾಗುತ್ತೆ. ಅಲ್ಲಿ ಹೋಗಿ ನೋಡ್ತೀನಿ ಅದೇನಾಗಿದೆ ಅಂತ. ಕೆಲವೊಂದು ಒಡೆದೋಗಿದ್ದು, ಅದು ಕೆಲವೊಂದು ಸಾರಿ ಫೈರಿಂಗ್ದು ತುಂಬ ಹೀಟಾದರೆ ಕೆಲವೊಂದು ತಡೆಯೋದಿಲ್ಲ, ಒಡೆದೋಗ್ಬಿಡುತ್ತೆ. ಅದನ್ನು ತಗೊಬಂತೀನಿ, ಒಳಗಡೆ ತಂದು ಇಡ್ತೀನಿ. ಅದೆಲ್ಲ ಕೂಲ್ ಆದಮೇಲೆ ಬೆಳಗ್ಗೆ ತೊಗೊಬೇಕು ಅದನ್ನು. ಸೊ ಕೆಲವೊಂದು ಕ್ಲೇ ವರ್ಕ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಮತ್ತು ಬೀಡ್ಸ್ ಮಾಡೋದಕ್ಕೆ ಸ್ವಲ್ಪ ಮೆಜರ್ಮೆಂಟ್ ತೆಗೆದಿಟ್ಟಿದ್ದೀನಿ, ಅದನ್ನು ಮಾಡಿಬಿಟ್ಟು ಮಲಗಬೇಕು. ಇವತ್ತು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಇವತ್ತು ಬೇಗನೆ ಊಟ ಮಾಡಿದ್ದೀನಿ. ಯಾಕಂದರೆ ಬೇಗ ಅಡುಗೆ ಮಾಡಿದೆ. ಯಾವಾಗಲೂ ಇದ್ದಿದ್ದೇನೆ ಕೆಲಸ ಅಂತೇಳಿ ಇವತ್ತು ಬೇಗ ಅಡುಗೆ ಮಾಡೋಕೆ ಕೂತಿದ್ದೆ. ಅದಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿದ್ದಿದ್ದು. ಸೊ ಇದು ಕೆಲಸ ಮುಗೀತು, ಮತ್ತು ಊಟನೂ ಆಯಿತು. ಈಗ ಅಲ್ಲೋಗಿ ಸ್ವಲ್ಪ ಕೆಲಸ ನೋಡ್ಬಿಟ್ಟು ಆಮೇಲೆ ಮಲಗಬೇಕು. ರಾತ್ರಿ 2 ಗಂಟೆ ಆಯಿತು ಮಲಗೋ ಅಷ್ಟರಲ್ಲಿ. ಆ ಮೆಜರ್ಮೆಂಟ್ ತೆಗ್ದು ಮಡಗ್ಬಿಟ್ರೆ ಬೀಡ್ಸ್ನ ಅರ್ಧ ಬರ್ಧ ಮಾಡಿಟ್ಬಿಟ್ರು ಅಷ್ಟೇ ಡ್ರೈ ಆಗಿಬಿಡುತ್ತೆ. ಆದ್ದರಿಂದ ರಾತ್ರಿ ಮಾಡೋದು ಲೇಟ್ ಆಗಿಬಿಡ್ತು. ಎಲ್ಲ ತೊಳೆದಿದ್ದಾಯಿತು, ವೇಸ್ಟ್ ಆಚೆ ಎಸಬೇಕು ಇವಾಗ. ಸೊ ಕಸ ಗುಡಿಸಿ ನೆಕ್ಸ್ಟು ಬೇರೆ ಕೆಲಸ ಇದೆ. ಸುಡ್ತೈತೆ. ಇಷ್ಟು ಬ್ಲ್ಯಾಕ್ ಕಲರ್ ಆಗಿರಬೇಕು. ಇಷ್ಟು ಇವತ್ತು ಮಾಡಿರುವಂಥದ್ದು. ಇವತ್ತು 10 ಪೆಂಡೆಂಟ್ಸ್ ಮಾಡಿದ್ದೀನಿ. ಮತ್ತು ಬೇರೆ ಡಿಸೈನ್ಸ್ ಮಾಡೋಣ ಅಂದರೆ ಇದು ಡಬಲ್ ಲೇಯರ್ ಅಲ್ವಾ, ಬೀಡ್ಸ್ ಎಲ್ಲ ಮಾಡ್ಕೊಂಡು ಮಾಡೋದಕ್ಕೆ ಕಷ್ಟ ಆಗುತ್ತಲ್ಲ. ಸೊ ಇಷ್ಟು ಕಂಪ್ಲೀಟ್ ಮಾಡೋದೇ ಒಂದು ಕಷ್ಟ. ಒಂದು ದಿನಕ್ಕೆ 10 ಪೆಂಡೆಂಟ್ ಮಾಡೋದೇ ಕಷ್ಟ, ಎರಡೆರಡು ಬೀಡ್ ಹಾಕೊಂಡು ಹಾಕ್ಕೊಂಡು. ಇದಕ್ಕೆ ಮಾತ್ರ, ಇದು ಒಂದಕ್ಕೆ ಮಾತ್ರ ಸಣ್ಣದೊಂದು ಬೀಡ್ ಹಾಕಿದ್ದೀನಿ ಅಷ್ಟೇ. ಇದ್ದಿದ್ದೆಲ್ಲ ಡಬಲ್ ಲೇಯರ್ ಬೀಡೇ ಹಾಕಿದ್ದೀನಿ.
ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಮತ್ತು ಚಪಾತಿ ಜೊತೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಪಾತ್ರೆ ತೊಳಿಬೇಕು, ಪಾತ್ರೆ ತೊಳಿಬೇಕು. ಊಟ ಆಯಿತು. ಸೊ ಮಿಕ್ಕಿದ್ದು ಒಂದೆರಡು ಚಪಾತಿ ಮಿಕ್ಕಿದ್ದೆ, ಅಲ್ಲೂ ಹಂಗೆ ಇಟ್ಟಿದ್ದೀನಿ. ಮತ್ತು ನೈಟ್ ಮಾಡಿರೋ ಸಾಂಬಾರು ಸ್ವಲ್ಪ ಬಿಸಿ ಮಾಡಿರ್ತೀನಿ, ನಾಳೆ ಮುದ್ದೆ ಮಾಡ್ಕೊತೀನಿ ಇದಕ್ಕೆ. ಇವಾಗ ಪಾತ್ರೆ ತೊಳೆದ್ಬಿಟ್ಟು ಕಸ ಗುಡಿಸ್ಬೇಕು. ಕಸ ಗುಡಿಸಿ ಮನೆ ಕ್ಲೀನ್ ಮಾಡಿ ಸ್ವಲ್ಪ ಟೆರಕುಟ್ಟದ್ದು ಏನೇನು ಮಾಡಿದ್ದೀನಿ ಅಂತ ಇವತ್ತು ತೋರಿಸ್ತೀನಿ. ಒಂದಷ್ಟು ಕ್ಲೇ ವರ್ಕ್ನ ಇವತ್ತು ಬೇಕಿಂಗ್ ಹಾಕಿದ್ನಲ್ಲ, ಅದೇನಾಗಿದೆ ಅಂತ ಹೊರಗಡೆ ಹೋಗಿ ನೋಡಬೇಕು. ಮಳೆ ಬಂದುಬಿಡುತ್ತೆ ಅಂತ ಬಾಗಿಲು ಮುಂದೆ ಇಟ್ಸ್ಕೊಂಡಿದ್ದೀನಿ. ಸದ್ಯಕ್ಕೇನು ಕಿರಿಕ್ ಮಾಡಿಲ್ಲ, ಇನ್ನೂ ಹೊರಗಡೆ ಹೋಗಿಲ್ಲ ನಾನು, ಹೋದ್ಮೇಲೆ ಗೊತ್ತಾಗುತ್ತೆ. ಅಲ್ಲಿ ಹೋಗಿ ನೋಡ್ತೀನಿ ಅದೇನಾಗಿದೆ ಅಂತ. ಕೆಲವೊಂದು ಒಡೆದೋಗಿದ್ದು, ಅದು ಕೆಲವೊಂದು ಸಾರಿ ಫೈರಿಂಗ್ದು ತುಂಬ ಹೀಟಾದರೆ ಕೆಲವೊಂದು ತಡೆಯೋದಿಲ್ಲ, ಒಡೆದೋಗ್ಬಿಡುತ್ತೆ. ಅದನ್ನು ತಗೊಬಂತೀನಿ, ಒಳಗಡೆ ತಂದು ಇಡ್ತೀನಿ. ಅದೆಲ್ಲ ಕೂಲ್ ಆದಮೇಲೆ ಬೆಳಗ್ಗೆ ತೊಗೊಬೇಕು ಅದನ್ನು. ಸೊ ಕೆಲವೊಂದು ಕ್ಲೇ ವರ್ಕ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಮತ್ತು ಬೀಡ್ಸ್ ಮಾಡೋದಕ್ಕೆ ಸ್ವಲ್ಪ ಮೆಜರ್ಮೆಂಟ್ ತೆಗೆದಿಟ್ಟಿದ್ದೀನಿ, ಅದನ್ನು ಮಾಡ್ಬಿಟ್ಟು ಮಲಗಬೇಕು. ಇವತ್ತು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಇವತ್ತು ಬೇಗನೆ ಊಟ ಮಾಡಿದ್ದೀನಿ. ಯಾಕಂದರೆ ಬೇಗ ಅಡುಗೆ ಮಾಡಿದೆ. ಯಾವಾಗಲೂ ಇದ್ದಿದ್ದೇನೆ ಕೆಲಸ ಅಂತ ಹೇಳಿ ಇವತ್ತು ಬೇಗ ಅಡುಗೆ ಮಾಡೋಕೆ ಕೂತಿದ್ದೆ. ಅದಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿದ್ದಿದ್ದು. ಸೊ ಇದು ಕೆಲಸ ಮುಗೀತು, ಮತ್ತು ಊಟನೂ ಆಯಿತು. ಈಗ ಅಲ್ಲೋಗಿ ಸ್ವಲ್ಪ ಕೆಲಸ ನೋಡ್ಬಿಟ್ಟು ಆಮೇಲೆ ಮಲಗಬೇಕು. ರಾತ್ರಿ 2 ಗಂಟೆ ಆಯಿತು ಮಲಗೋಷ್ಟರಲ್ಲಿ. ಆ ಮೆಜರ್ಮೆಂಟ್ ತೆಗ್ದು ಮಡಗ್ಬಿಟ್ರೆ ಬೀಡ್ಸ್ನ ಅರ್ಧ ಬರ್ಧ ಮಾಡಿಟ್ಬಿಟ್ರು ಅಷ್ಟೇ ಡ್ರೈ ಆಗಿಬಿಡುತ್ತೆ. ಅದರಿಂದ ರಾತ್ರಿ ಮಾಡೋದು ಲೇಟ್ ಆಗಿಬಿಡ್ತು. ಎಲ್ಲ ತೊಳೆದಿದ್ದಾಯಿತು, ವೇಸ್ಟ್ ಆಚೆ ಎಸಿಬೇಕು ಇವಾಗ. ಸೊ ಕಸ ಗುಡಿಸಿ ನೆಕ್ಸ್ಟು ಬೇರೆ ಕೆಲಸ ಇದೆ. ಸುಡ್ತೈತೆ. ಇಷ್ಟು ಬ್ಲ್ಯಾಕ್ ಕಲರ್ ಆಗಿರಬೇಕು. ನಂದು ಲಾಸ್ಟ್ ವೀಡಿಯೋದಲ್ಲಿ ಒಂದು ಎಲ್ಪ್ ಬೇಕು ಮನೆ ಕಟ್ಟೋದಕ್ಕೆ ಅಂತ ಒಂದು ವೀಡಿಯೋ ಮಾಡಿದ್ದೆ. ಸೊ ಆ ವೀಡಿಯೋಗೆ ತುಂಬ ಜನ ಕಮೆಂಟ್ಸ್ ಹಾಕಿ ಎಲ್ಪ್ ಮಾಡ್ತೀವಿ, ಮನೆ ಸ್ಟಾರ್ಟ್ ಮಾಡಿ ಅಂತ ಹೇಳಿದರು. ಸೊ ನಿನ್ನೆ ಅಷ್ಟೇ ನಾನು ಮನೆ ನೋಡ್ಕೊಬರೋಕ್ಕೆ ಹೋಗಿದ್ದೆ. ಸೊ ಅಲ್ಲಿನ ಪೊಸಿಷನ್ ಏನು ಅಂತ ಈ ವಿಡಿಯೋದಲ್ಲಿ ಅಲ್ಲಿ ಮುಂದೆ ಕಾಣಿಸ್ತಾ ಇರುತ್ತೆ ನೋಡಿ ಸ್ಕ್ರೀನ್ ಮೇಲೆ. ಸೊ ಆ ಪೊಸಿಷನಲ್ಲಿ ಮನೆ ಇದೆ ಇವಾಗ ಆಲ್ರೆಡಿ. ಸೊ ಅಲ್ಲಿ ಒಳಗಡೆ ಒಂದು ರೂಮ್ ಥರ ಮತ್ತು ಅಟ್ಯಾಚ್ ಬಾತ್ರೂಮು ಮತ್ತು ನನಗೆ ಟೆರಕೂಟ ಮಾಡೋವಂಥ ಒಂದು ಟೇಬಲ್ ಹಾಕೋ ಒಂದು ಫೆಸಿಲಿಟಿ ಮತ್ತು ಅಡುಗೆ ಮನೆಯಲ್ಲಿ ಫೈಯರಿಂಗ್ ಮಾಡೋ ಥರ ಎಲ್ಲ ಒಂದು ಫೆಸಿಲಿಟಿ ಕಲ್ಪಿಸ್ಕೋಬೇಕು. ಸೊ ನಾನು ಗಾರೆ ಅವ್ರಿಗೆ ಹೇಳಿದೆ, ಸೊ ಎಷ್ಟೇ ಹಿಂಗೆ ಮಾಡ್ಬೋದು ಇದನ್ನೆಲ್ಲ ಅಂತ ಹೇಳಿದಾಗ, ಸೊ ಅವರು ಒಂದು ಹೇಳಿದರು, ಒಂದು ಎಸ್ಟಿಮೇಟ್ ಹಾಕಿ ಹೇಳಿದರು, ಒಂದು 3 ಲಕ್ಷದ ಗಂಟ ಖರ್ಚು ಬರ್ಬೋದು ಅಂತ. ಸೊ ಅಷ್ಟು ಖರ್ಚು ನಮ್ಮ ಕೈಲಿ ನಿಭಾಯಿಸೋಕ್ಕಾಗೋದಿಲ್ಲ, ಅದು ಗೊತ್ತು ನನಗೆ. ಸೊ ಸ್ವಲ್ಪ ಜನ ಆವಾಗ ಸಪೋರ್ಟ್ ಮಾಡಿದ್ದಾರೆ ನನಗೆ. ಒಂದು 20,000 ಗಂಟ ಅಮೌಂಟ್ ಬಂದಿದೆ ನನಗೆ ಇಲ್ಲಿವರೆಗೂ. ಸೊ ಆ ಅಮೌಂಟಲ್ಲಿ ಯಾವುದೇ ಮನೆ ಅಂತೂ ನಿರ್ಮಿಸೋಕ್ಕಾಗಲ್ಲ. ಸೊ ಕೆಲವೊಬ್ಬರು ನನಗೆ ಮೆಟೀರಿಯಲ್ ಕೊಡಿಸ್ತೀನಿ, ಮನೆ ಸ್ಟಾರ್ಟ್ ಮಾಡಿ ಅಂತ ಹೇಳಿದರು. ಸೊ ಅವರೆಲ್ಲ ನನಗೆ ಇವಾಗ ಹೆಲ್ಪ್ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ಏನೇನು ಮೆಟೀರಿಯಲ್ ಬೇಕು ಅಂತ ಹೇಳ್ಬಿಟ್ಟು ನಾನು ಮೆನ್ಷನ್ ಮಾಡ್ತೀನಿ, ಮತ್ತು ಸ್ಕ್ರೀನ್ ಮೇಲೆ ಬರುತ್ತೆ ಅದು ಮೆನ್ಷನ್ನು. ಯಾರಾದರೂ ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ನನಗೆ ಈಗ ಬೇಕಾದಷ್ಟು ಒಂದು ಅರ್ಧ ಕಾಲು ಭಾಗ ಈ ಥರ ಹೆಲ್ಪ್ ಮಾಡಿದ್ರು ಮೆಟೀರಿಯಲ್ ಮನೆ ಆಗಿಬಿಡುತ್ತೆ. ಸೊ ನನ್ನ ಈ ಸಿಚುವೇಶನ್ಗೆ ಹೆಲ್ಪ್ ಮಾಡಬೇಕು ಅಂತ ಒಂದು ಒಳ್ಳೆ ಮನಸ್ಸಿಂದ ಬರೋರ್ಗಂತೂ ನಾನು ನಿಜ ಕೇಳ್ಕೊತಾ ಇದ್ದೀನಿ. ಸೊ ಒಂದು ಏನೋ ಒಂದು ರೀತಿಲಿ ಒಂದು ಒಳ್ಳೇದಾದರೆ ನನಗೂ ಒಂದು ಮನೆ ಅಂತ ಆಗುತ್ತೆ. ಸೊ ಅದರಿಂದ ನಾನು ಈ ವಿಡಿಯೋ ಮಾಡ್ತಾಯಿರೋದು. ಸೊ ಎಲ್ಪ್ ಮಾಡೋರು ನನಗೆ ಈ ವಿಡಿಯೋ ಮೂಲಕ ನನ್ನ ನೋಡಿ, ನಂದು ಡೈಲಿ ವ್ಲಾಗ್ಸ್ ಎಲ್ಲ ನೋಡೋರೆಲ್ಲ ಗೊತ್ತಾಗಿರುತ್ತೆ ನನ್ನ ಜೀವನ ಏನಂತ. ಸೊ ಅದರಿಂದ ನನ್ನನ್ನು ಗುರುತಿಸಿ ಎಲ್ಪ್ ಮಾಡಬೇಕು ಅನ್ನೋದು ಇದ್ದರೆ ಒಂದು ಸಿಮೆಂಟ್ ಮೂಟೆ ಆದರೂ ಓಕೆ, ಒಂದು ಮೆಟೀರಿಯಲ್ ಅಂತ ಏನು ಕೊಟ್ಟರು ಓಕೆನೆ. ಸೊ ಅಲ್ಲಿ ಮನೆ ನಡ್ಬಿಡುತ್ತೆ ಅನ್ನೋದು ನನಗೆ ಗೊತ್ತಿದೆ. ಸೊ ನೀವೆಲ್ಲ ಸಹಾಯ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.